ಇವ್ರ ಪ್ರಕಾರ ಪಾಕಿಸ್ತಾನ ನಮಗದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ರಾಷ್ಟ್ರ.
ಆಯ್ತು, ಮಿತ್ರ ರಾಷ್ಟ್ರನ ಮಿತ್ರ ರಾಷ್ಟ್ರ ಅಂತ ಘೋಷಣೆ ಮಾಡಿ.
ಹೇಳಿ ಕೇಳಿ ಕೇಳಿ.
ಕಾಂಗ್ರೆಸ್ ಅವರು ಪಾಕಿಸ್ತಾನವನ್ನ ಮಿತ್ರ ರಾಷ್ಟ್ರ ಅಂತ ತೋರಿಸಿ.
ವಿಮೋಚನೆ ಸಂದರ್ಭದಲ್ಲಿ
ಭಾರತ ದೇಶದ ಪರಿಕಲ್ಪನೆಯ ವಿರುದ್ಧ ಇರ್ತಕ್ಕಂಥವ್ರು ಇವರು ನಮಗೆ ಸರ್ಟಿಫಿಕೇಟ್ ಕೊಡೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಇವರು ದೇಶದ್ರೋಹಿಗಳು, ಇವರು ದೇಶಭಕ್ತರು, ಇವ್ರು ಯಾರು ಇವ್ರು ಯಾರು ಕೊಟ್ಟಿದ್ದು ಇವ್ರಿಗೆ ಪರ್ಮಿಷನ್ ಅಂತ ಹೇಳಿ. ಆದ್ರಿಂದ ಅದ್ರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯವರಿಗೆ ಪಾಕಿಸ್ತಾನ, ಮುಸ್ಲಿಮು ಇದು ಬಿಟ್ಟರೆ ಬೇರೆ ಏನು ಮಾತಾಡಕ್ಕೆ ಬರಲ್ಲ. ದೇಶದಲ್ಲಿ ಐದು ಪರ್ಸೆಂಟ್ ಜನ ನಲವತ್ತಾರು ರೂಪಾಯಲ್ಲಿ ದಿನ ಕಳೀತಾ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಇವ್ರು ಯಾರು ತಯಾರಿಲ್ಲ. ಚೈನಾದ ನಾಲ್ಕೂವರೆ ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ಆಕ್ರಮ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಮಾತಾಡೋ ಚರ್ಚೆ ಇಲ್ಲ ದೇಶಭಕ್ತರಾಗಿರ್ತಕ್ಕಂಥವ್ರು. ಅದಲ್ಲದೆ ಅವರು ಅವ್ರ ಗುರುಗಳು ಹೇಳ್ತಾರೆ, ನಮ್ಗೆ ಪರ್ಮಿಷನ್ ಕೊಟ್ಬಿಡಿ, ಮೂರು ತಿಂಗಳಲ್ಲಿ ಮೂರು ಲಕ್ಷ ಜನ ತೆಗೆದುಕೊಂಡು ಹೋಗಿ ಹೋಗ್ರಿ, ಯಾರು ಬೇಡ ಅಂತಾರೆ.
ನಿಮ್ಮವ್ರು ಪಾರ್ಲಿಮೆಂಟ್ ಮಾತಾಡ್ಬಿಡ್ರಿ ಅದು.
ಅದಲ್ಲದೆ ಅದಲ್ಲದೆ ಅದಲ್ಲದೆ
ನಿಮ್ಮವ್ರು ಪಾರ್ಲಿಮೆಂಟ್ ಮಾತಾಡ್ಲಿ ಅದನ್ನ, ಇಲ್ಲೆಲ್ಲ ಮಾತಾಡೋದು. ಪಾರ್ಲಿಮೆಂಟ್ ಮಾತಾಡ್ಲಿ
ಕೊಡ್ದಿರ ಹಂಗಿದೆ ಅವಾಗ
ಶತ್ರು
ನಿಮ್ಮವರು.
ಯುದ್ಧ ಮಾಡಕ್ ಹೋಗ್ತೀವಿ, ನಮ್ಗೆ ವೆಪನ್ಸ್
ಶತ್ರು
ಹಾ,
ಕೊಡಿ ಅಂದ್ರೆ ಕೊಡ್ತಿದ್ದವ್ರು
ರಾಷ್ಟ್ರ
ಅಲ್ಲ, ನಿಮ್ಮವ್ರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲಿ ಅದ್ರ
ಯಾರು?
ಶತ್ರು ರಾಷ್ಟ್ರದ ಜೊತೆಗೆ
ಬಗ್ಗೆ, ಇಲ್ಲೆಲ್ಲ ಮಾತಾಡೋದು ನೀವು.
ಶತ್ರು ರಾಷ್ಟ್ರಕ್ಕೆ ಸಹಕಾರ ಕೊಟ್ಟಂತವ್ರು ಯಾರು?
ಶತ್ರು ರಾಷ್ಟ್ರ ಜೊತೆಗೆ ನಮ್ಮ ಸಂಬಂಧದ ಬಗ್ಗೆ ಮಾತಾಡ್ತಾರೆ. ಶತ್ರು ರಾಷ್ಟ್ರ ಅಂದ್ರೆ ಇವ್ರ ಇವ್ರ ಪ್ರಕಾರ ಪಾಕಿಸ್ತಾನ ನಮಗದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ರಾಷ್ಟ್ರ.
ಆಯ್ತು, ಮಿತ್ರ ರಾಷ್ಟ್ರನ ಮಿತ್ರ ರಾಷ್ಟ್ರ ಅಂತ ಘೋಷಣೆ ಮಾಡಿ.
ಹೇಳಿ ಕೇಳಿ
ಕಾಂಗ್ರೆಸ್ ಅವರು ಪಾಕಿಸ್ತಾನವನ್ನ ಮಿತ್ರ
ಕೇಳಿ.
ಬಾಂಧವ್ಯ ವಿಮೋಚನೆ ಸಂದರ್ಭದಲ್ಲಿ
ರಾಷ್ಟ್ರ ಅಂತ ತೋರಿಸಿ.
ಅದಲ್ಲದೆ
ಇಂದಿರಾ ಗಾಂಧಿ ಅವರು ಯಾಕೆ ಪಾಕಿಸ್ತಾನ ಯುದ್ಧ
ಘೋಷಣೆ ಮಾಡಿ. ನಮ್ಮ
ಸಭಾಧ್ಯಕ್ಷರೇ
ಘೋಷಣೆ ಮಾಡಿದ್ರು?
ಶತ್ರುನೇ ಪಾಕಿಸ್ತಾನ, ನಮ್ಮ
ಇವರು
ಸಭಾಧ್ಯಕ್ಷರೇ
ಶತ್ರುನೇ.
ಇವರ ಮಿತ್ರ ರಾಷ್ಟ್ರ ಆದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪಾಕಿಸ್ತಾನ ಮೇಲೆ ಯಾಕೆ ಯುದ್ಧ ಘೋಷಣೆ ಮಾಡಿದ್ರು ಅನ್ನು ಸ್ಪಷ್ಟಪಡಿಸಿ.
ಇವ್ರಿಗೆ ಶತ್ರು ರಾಷ್ಟ್ರ ಅಂತಕ್ಕಂಥ ಜನ ಇರ್ಲಿ, ಸ್ವಲ್ಪ ನಾನು ಮಾತಾಡೋರು ಕೇಳ್ರಿ. ನೀವು ವಿರೋಧ ಪಕ್ಷದ ನಾಯಕರು, ನಾನೊಬ್ಬ ಒಬ್ಬ ಸಾಮಾನ್ಯ ಸದಸ್ಯ, ನಾನು ಮಾತಾಡುವಾಗ ಸ್ವಲ್ಪ ಸೌಜನ್ಯ ತೋರಿಸಿ ನಾನು ಮಾತಾಡೋವರೆಗೂ. ಶತ್ರು ರಾಷ್ಟ್ರ ಅಂತ ಹೇಳ್ತಾರಲ್ಲ, ಶತ್ರು ರಾಷ್ಟ್ರ ಅಂತ ಹೇಳ್ತಾರಲ್ಲ, ಮೊನ್ನೆ ತಾನೇ ಭಾರತ ರತ್ನ ಕೊಟ್ರು, ಮೊನ್ನೆ ತಾನೇ ಭಾರತ ರತ್ನ ಕೊಟ್ರು ಶ್ರೀಮಾನ್ ಎಲ್ ಕೆ ಅದ್ವಾನಿ ಅವರು. ಲಾಹೋರಲ್ಲಿ ಜಿನ್ನಾ ಅವರ ಸಮಾಧಿಗೆ ಹೋಗ್ಬಿಟ್ಟು ಇಡೀ ಪ್ರಪಂಚದಲ್ಲಿ ಅವನಷ್ಟು ದೊಡ್ಡ ಜಾತ್ಯತೀತ ನಾಯಕ ಇಲ್ಲ ಅಂತ ಹೇಳಿ ಹೊಗಳು ಬಂದ್ರಲ್ಲ, ಅವಾಗ ಎಲ್ಲೋಗಿತ್ತಂತೆ ಶತ್ರು ರಾಷ್ಟ್ರ ಅಲ್ವಂತ.
ಇಬ್ರು ಪ್ರಧಾನಮಂತ್ರಿ ಮಾಡಿದವ್ರು ನೀವೇ.
ಇರೇ ಸ್ವಲ್ಪ ಇರೇ ಸುಮ್ಮನೆ, ಯಾಕೆ ಸುಮ್ಮನೆ ಹಿಂಗ್ ಮಾಡ್ತೀರಾ?
ಎರಡು ದೇಶ ಮಾಡಿ ಇಬ್ರು ಪ್ರಧಾನಮಂತ್ರಿ ಮಾಡಿದವ್ರು ನೀವೇ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಅದಲ್ಲದೆ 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 ನಮ್ಮಲ್ಲಿ ವಚನ ಹೇಳ್ತಾರೆ, ಕರೆಯದೆ ಬರುವವನು ಎಕ್ಕಡ ತೆಗೆದುಕೊಂಡು ಹೊಡೆಯೋ ಸರ್ವಜ್ಞ ಅಂತೇಳಿ ಯಾವುದೋ ಒಂದು ಕೇಳಿದ ಸ್ಕೂಲಲ್ಲಿ ಇದ್ದಾಗ.
ನಿಮ್ಮ ನೆಹರು ಅವರು ಎರಡು ದೇಶನ ಮಾಡಿ ಎರಡು ದೇಶದ ಪ್ರಧಾನಮಂತ್ರಿ ಮಾಡಿದವ್ರು ನೀವು.
ಆ ಪಾಕಿಸ್ತಾನ ನವಾಜ್ ಶರೀಫ್ ಪ್ರಧಾನಮಂತ್ರಿಗಳಿದ್ರು, ಅವ್ರೇನು ಕರೀಲೇ ಇಲ್ಲ. ಪ್ರಧಾನಮಂತ್ರಿ ಅಂದ್ರೆ ಒಂದು ಪ್ರೋಟೋಕಾಲ್ ಇರುತ್ತೆ, ಎಲ್ಲಾದ್ರೂ ಹೋಗ್ಬೇಕಂದ್ರೆ ಹದಿನೈದು ದಿವಸದ ಮೊದಲು ಹೇಳ್ಬೇಕಾಗುತ್ತೆ. ಅದು ಬಿಟ್ಬಿಟ್ಟು ಆ ನವಾಜ್ ಶರೀಫ್ ಬರ್ತ್ಡೇ ಆದ್ರೆ ಪರವಾಗಿಲ್ಲ, ಆ ನವಾಜ್ ಶರೀಫ್ ಅವರ ಮೊಮ್ಮಗಳ ಬರ್ಡೇಗೆ ಹೋಗ್ಬಿಟ್ಟು ಕೇಕು ಬಿರಿಯಾನಿ ತಿಂದು ಬಂದಿದ್ದು ಯಾರು? ಶತ್ರು ರಾಷ್ಟ್ರ ಅಲ್ವಾ? ಅದ್ ಹೇಳ್ತಿದ್ರಂತೆ.
ಇದನ್ನ ನಾವು
ಬಿರಿಯಾನಿ ಬಿರಿಯಾನಿ ಬಳಸ್ತೀರಾ?
ಅದಲ್ಲದೆ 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 ಸಭಾಧ್ಯಕ್ಷರೇ
ಅಲ್ಲ, ಇಂಥ ಒಂದು ದೇಶದ ಪ್ರಧಾನಿಗೆ ಸಭಾಪತಿ ಅವರೇ
ಈ
ಸಭಾಧ್ಯಕ್ಷರೇ ನವಾಜ್ ಶರೀಫ್ ಅವರು
ಈಗ ಬುದ್ಧಿ ಹೇಳುವಂತ ಎಚ್ ಕೆ ಪಾಟೀಲ್ ಮತ್ತೆ ಯೋಚನೆ ಮಾಡ್ಬೇಕು.
ಈ ವಚನ ಇದು
ನವಾಜ್ ಶರೀಫ್ ಅವರು
ದೇಶದ ಪ್ರಧಾನಿಗೆ
ಕ್ರಿಯೇಷನ್, ಈ ವಚನ ಸರಿಯಲ್ಲ ಇದು.
ನರೇಂದ್ರ ಮೋದಿ ಅವರ ತಾಯಿಗೆ
ದೇಶದ ಪ್ರಧಾನಿಗೆ ಎಕ್ಕಡ ತೋರಿಸುವಾಗ
ಸಭಾಪತಿಗಳೇ, ಈ ವಚನ
ಪಾಕಿಸ್ತಾನದಲ್ಲಿ
ಕಾನೂನು
ಏನಿದೆ,
ಮಾಡಿರ್ತಕ್ಕಂಥ ಸಾಡಿಯನ್ನು
ಮೆತ್ತಾಗ ಅಂದ್ರೆ ಸಭಾಪತಿಯವರಿಗೆ ಎಲ್ಲಿ
ಈ ವಚನ
ಕಳಿಸ್ತಾರೆ,
ಹೋಯ್ತು?
ಏನಿದೆ ಇದು ಇದನ್ನು ತೆಗೆದಾಕ್ಬೇಕು
ಅದೇ ಶತ್ರು ದೇಶ ಅಲ್ವಾ?
ದೇಶದ ಪ್ರಧಾನಿಗೆ
ಆ
ನೋಡಿ.
ಅಪಮಾನದ ಮಾತಾಡುವಾಗ
ಪ್ರಧಾನಮಂತ್ರಿ.
ಪ್ರಧಾನಮಂತ್ರಿ ನಗ್ತಾರೆ ಅಂತ ಹೇಳಿ ಹೇಳಿದ್ರೆ
ಈ ತರ ಮಾತಾಡ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ.
ಸಭಾಧ್ಯಕ್ಷರೇ, ಅದಲ್ಲದೆ ಸಭಾಧ್ಯಕ್ಷರೇ, ದೇಶದ ಪ್ರಧಾನಮಂತ್ರಿ ದೇಶದ್ರೋಹ ಅಂದ್ರೆ ಪ್ರಧಾನಮಂತ್ರಿ ಅಲ್ಲ, ಯಾರ ಮೇಲಾದ್ರೂ ಮಾತಾಡಕ್ ಶಕ್ತಿ ಇದೆ ನಮ್ಗೆ.
ಕಾನೂನು ಪ್ರಶ್ನೆ ಅಂತ ನಾವು ಕೇಳ್ಬೇಕಾ? ದೇಶದ ಪ್ರಧಾನಿಯನ್ನ ಅಪಮಾನ ಶಬ್ದವನ್ನ ಬಳಸ್ತಾರೆ ಅಂತ ಹೇಳಿ ಹೇಳಿದ್ರೆ ಸರ್ಕಾರ ನಗಾಡ್ತಿದೆ ಆದ್ರೆ ಅವ್ರ ಮಾತು ನಾವು ಕೇಳ್ಬೇಕಾ? ಕೇಳಿ ಕೇಳಿ ಸಭಾಪತಿಯವರೇ ಕೇಳಿ, ಎಂತ ಎಂತ ಕೆಟ್ಟ ಪರಂಪರೆ ಅಂತ ಹೇಳಿದ್ರೆ ನಾವು ಇಂದಿರಾ ಗಾಂಧಿನ ಗೌರವಿಸ್ತೇವೆ, ಸಿದ್ದರಾಮಯ್ಯನ ಗೌರವಿಸ್ತೇವೆ, ಆದ್ರೆ ಹರಿಪ್ರಸಾದ್ ದೇಶದ ಪ್ರಧಾನಿಗೆ ಅಪಮಾನ ಮಾತಾಡ್ತಾರೆ.
ಅದಲ್ಲದೆ ಸಭಾಧ್ಯಕ್ಷರೇ, ಅದಲ್ಲದೆ ಶತ್ರು ರಾಷ್ಟ್ರ ಅಂತ ಹೇಳ್ತಕ್ಕಂಥ ಜನ, ಶತ್ರು ರಾಷ್ಟ್ರ ಅಂತ ಹೇಳ್ತಕ್ಕಂಥ ಜನ ಅವರ ನರೇಂದ್ರ ಮೋದಿ ಅವರ ತಾಯಿಯವರ ಹುಟ್ಟುಹಬ್ಬಕ್ಕೆ
ಇದನ್ನ ಕಡತಲ್ಲಿ ಇಟ್ಕೊಳ್ತೀರಾ? ಇದನ್ನ ಕಡತ ಕಡತಲ್ಲಿ ಇಟ್ಕೊಳ್ತೀರಾ?
ಹರಿಪ್ರಸಾದ್ ಒಂದ್ ನಿಮಿಷ.
ಈಗ ಹರಿಪ್ರಸಾದ್
ಪಾಕಿಸ್ತಾನದಿಂದ ಸೀರೆ ಕಳಿಸ್ತಾರೆ.
ಈಗ ಇಲ್ಲಿ
ಮಾತಾಡ್ತಾರೆ, ಕಡತಲ್ಲಿ ಇಟ್ಕೊಳ್ತೀರಾ?
ಶತ್ರು ದೇಶದ ಸೀರೆ
ಈಗೇನು ಇದನ್ನ
ಇದು ಕ್ಷಮೆ ಬೇಡಬೇಕಾ ಅಂತ ಅನ್ಸೋದಿಲ್ಲ ನಿಮ್ಗೆ?
ಚೆನ್ನಾಗಿರುತ್ತಾ?
ತಿಳಿಗೊಳಿಸ್ಬೇಕು ಅದನ್ನ ಮಾತನಾಡಿ.
ನರೇಂದ್ರ ಮೋದಿ ಅವರು
ಇದು ಯಾಕೆ ಪ್ರವೋಕಿಂಗ್?
ಹರಿಪ್ರಸಾದ್ ಗೌರವ ಜಾಸ್ತಿ ಆಯ್ತಾ ಇದರಿಂದ?
ಏನ್ ಉದ್ದೇಶ?
ಪಾಕಿಸ್ತಾನಕ್ಕೆ ಹೋದಾಗ ಒಳ್ಳೊಳ್ಳೆ
ಇವತ್ತು ಇಡೀ ಡೇ ಮಾಡ್ತೀರಾ
ಸಭಾಪತಿಯವರೇ,
ಶೆರ್ವಾನಿ
ಮಾಡಿ.
ಸಭಾಪತಿಯವರೇ,
ನೋಡಿ, ಇದು
ಶೆರ್ವಾನಿ ವಹಿಸ್ಕೊಂಡು ಬಂದ್ರಲ್ಲ,
ದೇಶದ ಪ್ರಧಾನಿಗೆ
ಪ್ರವೋಕ್ ಮಾಡಿ
ನೀವು ಹಂಗೆಲ್ಲ ಅವ್ರು ಕೂರ್ಸಿ.
ಅಪಮಾನದ ಶಬ್ದ ಬಳಸುವುದರಿಂದ
ನಾನು ಹೇಳ್ತಾ ಇರೋದು ನೋಡಿ, ನೀವು ಅಷ್ಟೇ
ದಯವಿಟ್ಟು ಪ್ರಶ್ನೆಗಳು
ಹರಿಪ್ರಸಾದ್ ಗೌರವ ಜಾಸ್ತಿ ಆಯ್ತಾ?
ಹರಿಪ್ರಸಾದ್ರೆ ಪ್ರವೋಕ್ ಮಾಡಬೇಡಿ.
ಅವರೇ ಎತ್ತಿರೋದು, ಅವ್ರಿಗೆ
ಸಭಾಪತಿಯವರೇ,
ಯಾಕೆ ಇದಕ್ಕೆ
ಉತ್ತರ
ತಾವು ಪೀಠ ಉತ್ತರ
ಸಂಬಂಧವಿಲ್ಲದ
ಕೊಡ್ಬೇಕಾಗತ್ತೆ.
ಕೊಡ್ಬೇಕು.
ವಿಚಾರಗಳನ್ನ ತಂದು
ನೋ ನೋ ನೋ
ಸಭಾಪತಿಯವರೇ, ಪೀಠ ಉತ್ತರ
ಸಂಬಂಧವಿಲ್ಲದ
ನೋಡಿ
ಕೊಡಬೇಕು.
ವಿಚಾರಗಳನ್ನ ತಂದು
ಸಭಾಧ್ಯಕ್ಷರೇ,
ದೇಶದ
ಮಾತನಾಡ್ತೀರಿ?
ಈಗ ತಾವು
ಪ್ರಧಾನಮಂತ್ರಿಯನ್ನ
ಅದಕ್ಕೆಲ್ಲ ಸಮಯ ಕೊಟ್ಟಿರುವಂತದ್ದು,
ಸಹ
ನೂರ ನಲವತ್ತು
ಅದಕ್ಕೆಲ್ಲ ಸಮಯ ಕೊಟ್ಟಿರುವಂತದ್ದು
ತಾವು ಸಹ ಅವ್ರ ರೀತಿನೇ ಮಾತಾಡ್ತಾ ಇದ್ದೀರಾ.
ದೇಶದ ಪ್ರಧಾನಮಂತ್ರಿಯನ್ನ, ದೇಶದ ಪ್ರಧಾನಮಂತ್ರಿಯನ್ನ ಅಪಮಾನ ಮಾಡುವ ಶಬ್ದವನ್ನು ಸರ್ಕಾರ
ಈಗ ಬಂದಿರುವಂತ ಸಮಸ್ಯೆಯನ್ನ ತಿಳಿಗೊಳಿಸೋದಕ್ಕೆ, ಪ್ರವೋಕ್ ಮಾಡೋದಕ್ಕಲ್ಲ. ಏನಿದು
ಅರೆ
ಸರ್ಕಾರ ಆಡಿದಾಗ.
ಅರ್ಥನೇ ಆಗೋದಿಲ್ಲ. This is very
ಅರೆ.
ಇದು wrightnews.